ನಾಚಿಕೆ ಆಗ್ಬೇಕೇ ಬೇಡ? ಇಲ್ಲಿ ಬಂದು ಸೋಮಣ್ಣನ ಪರವಾಗಿ ಭಾಷಣ ಮಾಡ್ತಾರೆ. ಹೋದ್ ಸಾರಿ ಹೋದ್ ಸಾರಿ ತುಮಕೂರಿನಲ್ಲಿ ಸೋತಿದ್ರು ಮಾಜಿ ಪ್ರಧಾನಿ. ಸೋತ್ಬಿಟ್ಟು ಮತ್ತೆ ಇಲ್ಲಿ ಬಂದು ಅವ್ರ ಜೊತೆ ಸೇರ್ಕೊಂಡು ನರೇಂದ್ರ ಮೋದಿ ಅವರನ್ನ ಆಡಿ ಹೊಗಳಿ ಮಾಡ್ತಕ್ಕಂಥ ಮಟ್ಟಕ್ಕೆ ದೇವೇಗೌಡರು ಹೋದ್ರಲ್ಲ ಅಂತಕ್ಕಂಥ ವ್ಯಥೆ ಆಗ್ತಾ ಇದೆ ನನಗೆ, ಬಹಳ ವ್ಯಥೆ. ದೇವೇಗೌಡರು ಮಾಜಿ ಪ್ರಧಾನಿ, ಅವರು ನರೇಂದ್ರ ಮೋದಿ ಅವರನ್ನ ಒಂದು ಕಾಲದಲ್ಲಿ ಬೈದಿದ್ದವರು ಇವತ್ತು ಆಡಿ ಹೊಗಳ್ತಾ ಇದ್ದಾರಲ್ಲ. ಯಾರಿದ್ದಾರೆ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ? ಯಾರಿದ್ದಾರೆ ಯಾರಿದ್ದಾರೆ ಅಂತ ಕೇಳ್ತಾರಲ್ಲ, ನಾಚಿಕೆ ಆಗಲ್ಲ ದೇವೇಗೌಡ್ರೆ ನಿಮ್ಗೆ? ಆ? ನೀವು ಪ್ರಧಾನಿ ಆಗುವಾಗ ಈ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ಘೋಷಣೆ ಮಾಡಿದ್ರ? ನಿಮ್ಗೆ ಅದೃಷ್ಟ ಇತ್ತು, ಸಿಕ್ತು, ಪ್ರಧಾನಮಂತ್ರಿ ಆದ್ರಿ. ಮಲ್ಲಿಕಾರ್ಜುನ ಖರ್ಗೆ ಅವರು in what way it is inferior to Narendra Modi? Rahul Gandhi in what way is inferior to Narendra Modi? ನಮ್ಮಲ್ಲಿ ಬಹಳ ಜನ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ಯೋಗ್ಯತೆ ಇರ್ತಕ್ಕಂಥವ್ರು ಇದ್ದಾರೆ. ನರೇಂದ್ರ ಮೋದಿ ಅವರು ಬಿಟ್ಟರೆ ಯಾರು ಈ ದೇಶದಲ್ಲಿ ಪ್ರಧಾನಮಂತ್ರಿ? ಒಂದ್ ಕಾಲದಲ್ಲಿ ಹೇಳ್ತಾ ಇದ್ರು, ನೆಹರು ಸತ್ ನಂತರ ಯಾರು ಪ್ರಧಾನಮಂತ್ರಿ ಆಯ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ನೆಹರು ಸತ್ ನಂತರ ಇನ್ನೊಬ್ರು ಯಾರು ಪ್ರಧಾನಮಂತ್ರಿ ಆಯ್ತಾರೆ ಅಂತ ಹೇಳಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ಲಿಲ್ವಾ? ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಒಳ್ಳೆ ಕೆಲಸ ಮಾಡ್ಲಿಲ್ಲ? ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ಲಿಲ್ಲ? ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ಲಿಲ್ಲ? ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರಿದ್ದಾರೆ. ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ್ಯತೆ ಇರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ದೇವೇಗೌಡ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಿಟ್ಟು ಇನ್ಯಾರು ಆಗಕ್ ಸಾಧ್ಯ ಇಲ್ಲ ಅಂತ ನಿಮ್ಮ ತಿಳುವಳಿಕೆ ಇದೆಯಲ್ಲ, ಇದು ಸ್ವಾರ್ಥಕ್ಕೋಸ್ಕರ ಹೇಳ್ತಕ್ಕಂಥ ಮಾತುಗಳು. ಇವತ್ತು ದೇವೇಗೌಡರು ಅಲಯನ್ಸ್ ಮಾಡ್ಕೊಂಡು
ಮೋದಿಯವರು ತಾಳಿ ಕಿತ್ಕೊಡ್ತಾರೆ ಅಂತೇಳಿ ಅನ್ನುವಂಥ ಮಾತು ಹೇಳಿದ್ದಾರೆ. ಅದಕ್ಕೆ ಪ್ರಿಯಾಂಕಾ ಗಾಂಧಿಯವರು ಇವತ್ತು ಸೂಕ್ತವಾದ ಉತ್ತರ ನೀಡಿದ್ದಾರೆ. ನಮ್ಮ ಪಕ್ಷದ ನಾಯಕರ ಯಾರ ವಿರುದ್ಧ ಅವರು ಹೇಳಿಕೆ ಮಾಡೋದಕ್ಕೆ ಮೋದಿಯವರು ಪ್ರಯತ್ನ ಮಾಡ್ತಿದ್ರು, ಅದೇ ಕುಟುಂಬದಲ್ಲಿ ಸೋನಿಯಾ ಗಾಂಧಿಯವರ ತಾಳಿಯನ್ನು ದೇಶಕ್ಕಾಗಿ ಬಲಿದಾನ ಕೊಟ್ಟಿರ್ತಕ್ಕಂಥ ಕುಟುಂಬ, ಅಂಥ ಕುಟುಂಬದ ಬಗ್ಗೆ ಶಹಜಾನ್ ಅನ್ಕೋತ ಅಪಹಾಸ್ಯ ಮಾಡುವಂಥ ಮೋದಿಯವರು ಅರ್ಥಕೋಬೇಕು. ದೇಶದ ರಕ್ಷಣೆಗೆ, ದೇಶದ ಬಗ್ಗೆ ಹೋರಾಟ ಮಾಡುವಾಗ ಬಲಿದಾನ ಕೊಟ್ಟಿರ್ತಕ್ಕಂಥ, ತಾಳಿಯನ್ನು ಬಲಿದಾನ ಕೊಟ್ಟಿರ್ತಕ್ಕಂಥ ಕುಟುಂಬದ ವಿರುದ್ಧ ಮಾತಾಡ್ತಾ ಇದ್ದೀರಿ ಅನ್ನುವಂಥ ಆ ಕನಿಷ್ಠ ಜ್ಞಾನ ಮೋದಿಯವ್ರಿಗೆ ಇರಬೇಕು. ಅವರು ನಿನ್ನೆ ಈ ತಾಳಿ ಬಗ್ಗೆ ಪ್ರಸ್ತಾಪ ಮಾಡ್ತಾ ಹೇಳಿದರು, ಕಿತ್ತು ಕೊಡ್ತಾರೆ, ಕಿತ್ತು ಕೊಡ್ತಾರೆ, ನಿಮ್ಮ ಮನೆಗಳನ್ನು ಎರಡಿದ್ವು ಅಂದರೆ ಒಂದು ಅವ್ರಿಗೆ ಕೊಡ್ತಾರೆ. ತಾವೆಲ್ಲ ಅವರು ರಾಜಸ್ಥಾನದಲ್ಲಿ ಮಾಡಿರ್ತಕ್ಕಂಥ ಭಾಷಣದ ತುಣುಕುಗಳನ್ನು ನೋಡಿರ್ಲಿಕ್ಕೆ ಸಾಕು. ನಾನು ಇಷ್ಟೇ ಹೇಳ್ತೀನಿ, ಮೋದಿಯವರ ಭಾರತ ಮಾತೆಯ ತಾಯಿ, ಭಾರತ ಮಾತೆಯ ಆಭರಣಗಳು ಯಾವುವು? ಒಂದು ದೇಶದ ಆಭರಣಗಳು, ಒಂದು ದೇಶ ಮಾತೆಯ ಆಭರಣಗಳು, ರೈಲ್ವೆ ಆಭರಣ, ಏರ್ಪೋರ್ಟ್ಗಳು ಆಭರಣ, ರೋಡ್ಗಳು ಆಭರಣ, ಈ ಪವರ್ ಟ್ರಾನ್ಸ್ಮಿಷನ್ ಲೈನ್ಗಳು ಆಭರಣ, ಗ್ಯಾಸ್ ಲೈನ್ಗಳು ಆಭರಣ, ಮಕ್ಕಳು ಆಡುವಂಥ ಸ್ಟೇಡಿಯಮ್ಸ್ ಆಭರಣ, ಈ ಎಲ್ಲ ಆಭರಣಗಳನ್ನು ಹಾಕ್ಕೊಂಡು ನಮ್ಮ ಭಾರತ ಮಾತೆ ಸರ್ವಾಂಗ ಸುಂದರ ಕಾಣ್ತಾ ಇದ್ದಾಳೆ.
ನೇಹಾ ಹಿರೇಮಠ ಪ್ರಕರಣ ಎಷ್ಟು ಗಂಭೀರವಾಗಿ ಕಾಂಗ್ರೆಸ್ ತೆಗೆದುಕೊಂಡಿದೆ ಅನ್ನೋಕ್ಕೆ ಇದಕ್ಕೆ ನಿದರ್ಶನ. ಯಾಕೆಂದರೆ ಆರೋಪಿ ಹೆಸರು ಹೇಳೋಕ್ಕೂ ಇವ್ರು ತಯಾರಿರಲಿಲ್ಲ. ಇವರ ಬ್ರದರ್ಸ್ ಭಾವನೆಗೆ ಎಲ್ಲಿ ಧಕ್ಕೆ ಬರುತ್ತೋನೋ ಇವ್ರ ಮನಸ್ಥಿತಿ. ಒಂದು ಕಾಲೇಜಿನಲ್ಲಿ ಹಾಡು ಹಗಲು ಚುಚ್ಚಿ ಚುಚ್ಚಿ ಕೊಲ್ತಾನೆ, ಇದು ಇವರಿಗೆ ಸಂವೇದನೆ ಇಲ್ದಲೇ ವರ್ತನೆ ಮಾಡ್ತಾರೆ. ಇವರಿಗೆ ಸಂವೇದನೆನೇ ಇಲ್ಲ ಇವರಿಗೆ. ಇವ್ರ ಮನೇಲಿ ಅಂಥ ಪ್ರಕರಣ ಆಗಿದ್ದರೆ ಮಾತ್ರ ಅವರಿಗೆ ಅನುಭವಕ್ಕೆ ಬರ್ತಿತ್ತು. ಕಂಡರ್ ಮನೆ ಹೆಣ್ಮಕ್ಳಲ್ಲಿ ತಾನೇ ಸತ್ತಿರೋದು, ಕಂಡರ್ ಮನೆ ಹೆಣ್ಮಕ್ಳು ತಾನೇ ಲವ್ ಜಿಹಾದಿಗೆ ಬಲಿಯಾಗಿರೋದು. ಇವ್ರ ಮನೆ ಹೆಣ್ಮಕ್ಳು ಏನಾದರೂ ಅದು ಅಂಥದ್ದೇ ಪರಿಸ್ಥಿತಿಗೆ ಒಳಗಾಗಿದ್ದರೆ ಆ ಸಂಕಟ ಅವರಿಗೆ ಅರ್ಥ ಆಗ್ತಿತ್ತು. ಅವ್ರ ತಂದೆಯ ಸಂಕಟನೂ ಇವರಿಗೆ ಅರ್ಥ ಆಗಿಲ್ಲ. ಇವರಿಗೆ ಒಂದು ಹಾಡು ಹಗಲಲ್ಲಿ ಕಾಲೇಜಿನಲ್ಲಿ ಕಾಲೇಜ್ ಆವರಣದಲ್ಲಿ ಕಾದು ಕುಳಿತು ಹೊಂಚು ಹಾಕಿ ಕೊಲ್ತಾನೆ, ಆಕಸ್ಮಿಕ ಪ್ರಕರಣ ಅಂತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವರಿಗೆ. ಹೇಡಿಗಳು ಇವರು. ಅವ್ರ ಜಾಗದಲ್ಲಿ ನಾನೇ ಇದ್ದರೆ ಎನ್ಕೌಂಟ್ರ್ ಮಾಡಿ ತೋರಿಸ್ತಾ ಇದ್ದೆ. ಅವರಿಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಈಗ ಯಾವಾಗೆಲ್ಲ ಜನ ಉಗಿಯಕ್ಕೆ ಶುರುವಾದ್ರಲ್ಲ ಕ್ಯಾಕುರ್ಸಿ, ಅದಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಡ್ಯಾಮೇಜ್ ಕಂಟ್ರೋಲ್ ಸ್ಟೇಟ್ಮೆಂಟು. ಸಂವೇದನ ಇಲ್ಲ ಅವರಿಗೆ. ಸಂವೇದನ ಇದ್ದಿದ್ದರೆ ಈ ಥರದ ಹೇಳಿಕೆಗಳು ಕೊಡ್ತಿರ್ಲಿಲ್ಲ.
ಈ ಒಂದು ಅಪವಿತ್ರ ಮೈತ್ರಿ ಜೆಡಿಎಸ್ ಮತ್ತು ಬಿಜೆಪಿ ಇದು ಬಹಳ ಬಂಧಾನದ ಮದುವೆ ಆಗಿರ್ತಕ್ಕಂಥದ್ದು. ಇದು ಇದು ಬಹಳಷ್ಟು ದಿವಸ ನಡೆಯೋದಿಲ್ಲ ಇದು. ಯಾಕೆ ಅಂದ್ರೆ ವಿಧಾನಸಭೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರ ಉಪಸ್ಥಿತಿಯಲ್ಲಿ ಯಡಿಯೂರಪ್ಪನವರ ಮೇಲೆ ಅವಿಶ್ವಾಸ ನಿರ್ಣಯ ಮಂಡನೆ ಆದಾಗ ಹೇಳೋರು ಯಡಿಯೂರಪ್ಪನವರು, ಸಿದ್ದರಾಮಯ್ಯನವರೇ, ಶಿವಕುಮಾರ್, ನಿಮ್ ಬಗ್ಗೆ ನಮ್ಗೆ ಏನು ಆಕ್ರೋಶ ಇಲ್ಲ, ನನಗಿರ್ತಕ್ಕಂಥದ್ದು ಆಕ್ರೋಶ ಈ ಅಪ್ಪ ಮಕ್ಕಳನ್ನ ಮುಗಿಸ್ಬೇಕು ಅಂತಕ್ಕಂಥದ್ದು ಹೇಳಿ ವಿಧಾನಸಭೆಯಲ್ಲಿ ಭಾಷಣ ಮಾಡಿದಂಥದ್ದು ದಾಖಲೆ ಇದೆ. ಇನ್ನೊಂದು ಅಂಶ ಹೇಳ್ತಕ್ಕಂಥದ್ದು, ಇದೇ ಕುಮಾರಸ್ವಾಮಿ ಅವರು ಮೋದಿ ಏನ್ ಮಾಡಿದ್ದಾರೆ, ಯಾಕೆ ಓಟ್ ಹಾಕ್ತೀರಾ ಅವ್ರಿಗೆ ಅಂತಕ್ಕಂಥ ಮಾತನಾಡಿರ್ತಕ್ಕಂಥ ದಾಖಲೆಗಳು ಕೂಡ ನಮ್ಮಲ್ಲಿದೆ. ಪಾಪ ಯಜಮಾನರು ದೇವೇಗೌಡರು, ಅವ್ರ ಬಗ್ಗೆ ನಮ್ಗೆ ಅಪಾರವಾದಂತಹ ಗೌರವ ಇದೆ. ಅವರು ಹೇಳಿದ್ರು ನೈಸ್ ರಸ್ತೆಯಲ್ಲಿ ಒಂದು ಸಭೆಯಲ್ಲಿ, ಈ ಯಡಿಯೂರಪ್ಪ ಇದರಲ್ಲಿ is A bastard, ಬೋಸುಡಿ ಮಗ ಅಂತೆಲ್ಲ ಬೈದ್ರು. ಹಿಂಗೆಲ್ಲ ಬೈದಾಡಿದವರು ಇವತ್ತು ಜೊತೆ ಆಗ್ತಾರೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಕೂಡ ಬಹಳ ದಿವಸ ನಡೆಯುತ್ತಾ ಅಂತಕ್ಕಂಥದ್ದು. ಅದು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗದೆ, ನಮ್ಮ ಜಿಲ್ಲೆನಲ್ಲಿ ನಾವು ಈ ದಿವಸ ಮುದ್ದನ್ಮಗೌಡರಲ್ಲಿ ಕರ್ಸಾಗಿಲ್ಲ, ಇದು ಪಕ್ಷದ ಸಭೆ ಇದು.
ಕಾಂಗ್ರೆಸ್ಸಿನ ಮನಸ್ಥಿತಿ ಯಾಕಂದರೆ ಕೊಲೆ ಮಾಡಿದವನು ಒಬ್ಬನ ಅಲ್ಪಸಂಖ್ಯಾತ ಇದ್ದಾನೆ, ತುಷ್ಟೀಕರಣ ರಾಜಕಾರಣ ಮಾಡುವ ಹಿನ್ನೆಲೆಯಲ್ಲೇ ಎಲ್ಲ ನೋಡ್ತಾರೆ. ತುಷ್ಟೀಕರಣ ರಾಜಕಾರಣದ ಚಸ್ಮಾ ಹಾಕ್ಕೊಂಡು ನೋಡ್ತಾ ಇದ್ದಾರೆ ಅವರು. ಅದಕ್ಕಾಗಿ ಅದನ್ನು ಗೌಣ್ಯ ಮಾಡೋ ಸಲುವಾಗಿ ಈ ಥರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದು ನನಗನ್ನಿಸ್ತಾ ಇದೆ ಸಮಾಜಕ್ಕೆ ಭಾಳ ನೋವುಂಟು ಮಾಡುವಂಥ ಕೆಲಸ ಮತ್ತು ವಿಶೇಷವಾಗಿ ಅವರ ತಂದೆ ತಾಯಿಗಳಿಗೆ ಭಾಳ ನೋವು. ಈಗಾಗಲೇ ಮಗಳನ್ನು ಕಳ್ಕೊಂಡಂಥ ತಂದೆ ತಾಯಿಗಳ ನೋವಲ್ಲಿ ಇನ್ನಷ್ಟು ನೋವು ಮಾಡುವಂಥ ಕೆಲಸ ಇವ್ರು ಮಾಡ್ತಾಯಿದ್ದಾರೆ. ಹೌದು, ಅವರು ಯಾವಾಗಲೂ ಹೇಗೆ ಅವರು ಮುಖ್ಯಮಂತ್ರಿಗಳು ಅಂಥವ್ರು ಅಂಥವ್ರು ಬೇಕಾಗಿದೆಲ್ಲ. ನೋಡಿ, ಇವತ್ತು N C B C, National Commission of Backward Classes, ಅವರು ಕ್ಲಿಯರಾಗಿ ರಿಪೋರ್ಟಲ್ಲಿ ಹೇಳಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ರಿಸರ್ವೇಷನಲ್ಲಿ ಕಾಸ್ಟ್ ರಿಸರ್ವೇಷನ್ನು, ರಿಲಿಜನ್ ರಿಸರ್ವೇಷನ್ಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದರೆ ಕರ್ನಾಟಕದಲ್ಲಿ ಏನು ಮಾಡಿದ್ರು ಅಂದರೆ, ಈಗ ಮುಸಲ್ಮಾನರಲ್ಲೂ ಕೂಡ ಒಂದು ಇಪ್ಪತ್ನಾಲ್ಕು ಕಾಸ್ಟು ಭಾಳ ಬಡವರಿದ್ದಾರೆ. ಚಪ್ಪರ್ ಬಂದು, ನದಾಫು, ಪಿಂಜಾರು ಇವೆಲ್ಲ ಇದ್ದಾವೆ. ಅವುಗಳಿಗೆ ಈಗಾಗಲೇ ಟೂ ಏದಲ್ಲಿ ರಿಸರ್ವೇಷನ್ ಇದೆ. ಅದಲ್ಲದೆ ಫೋರ್ ಪರ್ಸೆಂಟ್ ಹೆಚ್ಚುವರಿ ಕೊಟ್ಟಿದ್ದರು. ಅದನ್ನೇ ಬ್ಯಾಕ್ವರ್ಡ್ ಕ್ಲಾಸ್ ಆಕ್ಷೇಪ ಮಾಡಿರುವಂಥದ್ದು. ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ, ಅದೇನಾಗುತ್ತೆ ನೋಡೋಣ. ಆದರೆ ರಿಲಿಜಿಯಸ್ ಆ, ಇದಕ್ಕೆ ರಿಸರ್ವೇಷನ್ ಇಲ್ಲ ಅನ್ನುವಂಥದ್ದು ಸಂವಿಧಾನದಲ್ಲಿ ಸ್ಪಷ್ಟ ಇದ್ದರೂ ಕೂಡ ಕಾಂಗ್ರೆಸ್ನವರು ಅದನ್ನು ಬೆಂಬಲವನ್ನು ಮಾಡ್ತಾ ಇದ್ದಾರೆ, ಹೋಟಿನ ರಾಜಕಾರಣ.
ನಿನ್ನೆ ಮಾನ್ಯ ವಿಜೇಂದ್ರ ಅವರು ರಾಜ್ಯ ಅಧ್ಯಕ್ಷರು ಆದ ನಂತರ ಬಹಳ ಒಳ್ಳೆ ಕೆಲಸ ಮಾಡಿದ್ದು ನನಗೆ ಅಂತಂದರೆ, ಅವ್ರ ಜೀವನದಲ್ಲಿ ನೀವು ಇನ್ನೂ ಅಷ್ಟು ಒಳ್ಳೆ ಕೆಲಸ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನನ್ನನ್ನು ಡಿಸ್ಮಿಸ್ ಮಾಡಿದ್ದು ಪಕ್ಷದಿಂದ. ಯಾಕೆಂದರೆ ಮೂವತ್ತೈದು ವರ್ಷ ನಾನು ಪಕ್ಷದಲ್ಲಿ ದುಡಿದಿದ್ದಕ್ಕೋಸ್ಕರ ತಪಸ್ ರೂಪದಲ್ಲಿ ದುಡಿದಿದ್ದೆ. ಆದರೆ ಅವರು ಡಿಸ್ಮಿಸ್ ಮಾಡೋದಕ್ಕೆ ಯಾಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂದರೆ, ಮೊನ್ನೆ ತನಕನೂ ಅವ್ರು ಹೇಳ್ತಾ ಇದ್ರು, ಈಶ್ವರಪ್ಪ ಚುನಾವಣೆ ನಿಲ್ಲಲ್ಲ, ಈಶ್ವರಪ್ಪ ಚುನಾವಣೆಗೆ ನ- ನಾಮಪತ್ರ ಸಲ್ಲಿಸಲ್ಲ, ನಾಮಪತ್ರ ಸಲ್ಲಿಸಿದ ನಂತರ ಮತ್ತೆ ವಿಡ್ರಾ ಮಾಡ್ತಾರೆ, ದೊಡ್ಡವ್ರು ಮಾತಾಡ್ತಾರೆ ಅಂತ ಹೇಳ್ತಾನೇ ಇದ್ರು. ಆಗ ಇಡೀ ಲೋಕಸಭಾ ಕ್ಷೇತ್ರದಲ್ಲಿರೋಂಥ ಜೆ ಡಿ ಎಸ್ಸು ಮತ್ತು ಕಾಂಗ್ರೆಸ್ಸಿನ ಪ್ರಮುಖರುಗಳು ನಾವೇನೋ ಬಂದ್ಬಿಡ್ತೀವಿ ನಿಮ್ಮ ಜೊತೆಗೆ, ನೀವು ವಾಪಸ್ ತೊಗೊಂಡ್ರೆ ನಾವೇನು ಮಾಡ್ಬೋದು ಅನ್ನೋಂಥ ಮಾತು ಅವರೆಲ್ಲರೂ ಆಡ್ತಾ ಇದ್ರು. ಯಾವಾಗ ವಿಜೇಂದ್ರ ನನ್ನ ಪಕ್ಷದಿಂದ ಡಿಸ್ಮಿಸ್ ಮಾಡಿದ್ರು, ಅವರೆಲ್ಲರೂ ಕೂಡ ನೇರವಾಗಿ ಹೇಳ್ತಾ ಇದ್ದಾರೆ, ಇನ್ನು ನೀವು ನಿಲ್ಲೋದು ಗ್ಯಾರಂಟಿ, ನಿಮ್ಮ ಜೊತೆ ನಾವು ಬರ್ತೀವಿ ಅನ್ನೋಂಥ ಮಾತನ್ನು ಹೇಳಿ ನಿನ್ನೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ನಿನ್ನೆ ನೀವು ನೋಡಿದ್ರಿ, ಹೊಸನಗರ ಭಾಗದಿಂದ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ನ ದೊಡ್ಡ ಕಾರ್ಯಕರ್ತರು, ದೊಡ್ಡ ಸಂಖ್ಯೆ ಕಾರ್ಯಕರ್ತರು, ನಾಯಕರು, ಅನೇಕ ನಾಯಕರ ನೇತೃತ್ವದಲ್ಲಿ ನಿನ್ನೆ ನಮ್ಮ ಹಿಂಬಾಲಕರಾಗಿ ಅನ್ ಅನ್ನೋದಕ್ಕಿಂತನೂ ನನ್ನ ಸ್ನೇಹಿತರಾಗಿ ನನ್ನ ಗೆಲ್ಲಿಸೋದಕ್ಕೋಸ್ಕರ ಬಂದಿದ್ದಾರೆ ಅಂತ ತುಂಬ ಸಂತೋಷದಿಂದ.
ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದಕ್ಕೆ ಇಚ್ಛೆಪಡ್ತೇನೆ, ಕೇಂದ್ರ ಸರ್ಕಾರ ಯಾವತ್ತೂ ಸಹ ಬರದ ವಿಚಾರದಲ್ಲಿ ನಾವು ಪರಿಹಾರವನ್ನು ಕೊಡೋದಿಲ್ಲ ಅಂತೇಳಿ ಯಾವತ್ತೂ ಕೂಡ ಹೇಳಿಲ್ಲ. ಆದರೆ ಹಿಂದನೂ ಕೂಡ ಯಡಿಯೂರಪ್ಪವ್ರು ಮುಖ್ಯಮಂತ್ರಿ ಇದ್ದಾಗ, ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಸಹ, ನಮ್ಮ ಕೇಂದ್ರ ಸರ್ಕಾರ ಇದ್ರೂ ಸಹ ಬರ ಪರಿಹಾರ ಕೊಡ್ತಕ್ಕಂಥ ವಿಚಾರದಲ್ಲಿ ತಡ ಆಗಿದೆ. ತಡ ಆಗಿದೆ ಅಂತ ಹೇಳಿದ್ರೆ ಅದರದ್ದೇ ಆದಂಥ ಕೆಲವು ಮಾನದಂಡಗಳಿರ್ತದೆ, ಸಮಯಾವಕಾಶಗಳು ಬೇಕಾಗ್ತದೆ. ಆದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರದ ಅನುದಾನಕ್ಕೆ ಪರಿಹಾರಕ್ಕೆ ಕಾಯ್ದೆನೆ ರಾಜ್ಯ ಸರ್ಕಾರ ತನ್ನ ಖಜಾನೆಯಿಂದ ನೀಡಿರ್ತಕ್ಕಂಥದ್ದು. ಆದರೆ ಇಂದಿನ ಸರ್ಕಾರದ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅವರ ನೋಡಿ S C P T S P ಹಣವನ್ನು ಕೂಡ ಬೇರೆ ಕಡೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಸತ್ಯ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ಇವತ್ತು ಹಣ ಇಲ್ಲ. ರೈತರ ರೈತರಿಗೆ ಪರಿಹಾರ ಪರಿಹಾರನ ಕೊಡೋದಕ್ಕೂ ಕೂಡ ಅವ್ರ ಹತ್ರ ಹಣ ಇಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೂ ಕೂಡ ಅವ್ರ ಖಜಾನೆಯಲ್ಲಿ ಹಣ ಇಲ್ಲ. ಇದ್ರ ಮಧ್ಯೆ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತೇಳಿ ಘೋಷಣೆ ಸ್ವತಃ ಮುಖ್ಯಮಂತ್ರಿಗಳೇ ಮಾಡಿದ್ದಾರೆ. ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತೇಳಿ ಎರಡು ಸಾವಿರ ಕೋಟಿ ಬಿಡುಗಡೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ಬರದ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಮೀನಾಮೇಷ ಮಾಡ್ತಾ ಇದ್ದಾರೆ? ಇದರಲ್ಲಿ ಯಾಕೆ ರಾಜಕಾರಣವನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ? ಮೊನ್ನೆ ಸುಪ್ರೀಂ ಕೋರ್ಟಲ್ಲೂ ಸಹ ಕೇಂದ್ರ ಸರ್ಕಾರನ ಅಫಿಡವಿಟ್ ಹಾಕಿರ್ತಕ್ಕಂಥದ್ದು, ನಾವು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ, ಇವ್ರು ಒತ್ತಡಕ್ಕೆ ಏನು ಮಾಡಿದ್ದಾರೆ ಅಂತಲ್ಲ. ಆದರೆ ಈ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ ರೈತರ ಬಗ್ಗೆ ಒಂದು ರೀತಿ ಅಸಡ್ಡೆ ಭಾವನೆಯಿಂದ ಏನು ವರ್ತಿಸ್ತಾ ಇದ್ದಾರೆ. ಇವತ್ತು ಯಾವ ಆ, ಉತ್ಸಾಹವನ್ನ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ತೋರಿಸ್ತಾ ಇದ್ದಾರೋ ಅದೇ ಉತ್ಸಾಹವನ್ನ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೂ ಕೂಡ ಆ, ತೋರಿಸ್ಬೋದಿತ್ತು, ಪರಿಹಾರವನ್ನು ನೀಡ್ಬೋದಿತ್ತು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ.
ಸೋನಿಯಾ ಗಾಂಧಿ ಅವರು ಅವ್ರ ಮಂಗಳಸೂತ್ರನೇ ತ ಬಲಿ ಕೊಟ್ಟರು ದೇಶಕ್ಕೋಸ್ಕರ.
ಎಲ್ ಟಿ ಟಿನಲ್ಲಿ ರಾಜೀವ್ ಗಾಂಧಿ ಅವರ ಏನು ಹುತಾತ್ಮರಾದ್ರು, ಅದ್ರ ಲೆಕ್ಕ ಇಲ್ವಾ? ಮೋದಿ ಅವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದ್ ಮಂಗಳಸೂತ್ರದ ಬೆಲೆ? ಇವತ್ತು ನಮಗ್ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಹೆಂಗ್ ನಂಬ್ತಾರೆ ಜನ ಇದು? ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡೋದಿಲ್ಲ, ಬೇರೆಯವ್ರ.
ದಯಮಾಡಿ ಸಿದ್ದರಾಮಯ್ಯನವರು ಉಡಾಫೆತನವನ್ನು ಬಿಟ್ಟು ರಾಜ್ಯದಲ್ಲಿ ಬಂದಿರತಕ್ಕಂಥ ಭೀಕರ ಬರಗಾಲ, ಕುಡಿಯುವ ನೀರಿನ ಸಮಸ್ಯೆ, ಸಾರ್ವಜನಿಕವಾಗಿ ರೈತರು ಎದುರಿಸ್ತಾ ಇರ್ತಕ್ಕಂಥ ತೊಂದರೆ, ಅದಕ್ಕೇನೆ ಮಿಗಿಲಾಗಿ ಬೆಂಬಲದ ಬೆಲೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ರು ಕೂಡ ಖರೀದಿ ಮಾಡ್ದಿರ ಕಣ್ಣ ಮುಚ್ಚಾಲೆ ಆಡ್ತಾ ಇರ್ತಕ್ಕಂಥದ್ದು, ಇಂಥದ್ರ ಬಗ್ಗೆ ಗಮನ ಹರಿಸಿ ಸಿದ್ದರಾಮಯ್ಯ ಸಾಹೇಬ್ರೆ. ನಾನು ಒಂದು ನಿಮಿಷ ತಾಳಿ, ದಾಖಲೆಗಳೆಲ್ಲ ಬಿಡುಗಡೆ ಮಾಡಲ್ಲ ಆಗಿದೆ. ಸಭೆ ಮಾಡಿದ್ದಾರೆ, ಅದನ್ನ ಕೇಳೋರಿ ನೀವು? ನನ್ನ ಹತ್ರ ಕೇಳ್ಕೊತೀರಿ, ಅವ್ರ ಹತ್ರ ಮಾತ್ರ ಗಪ್ಚುಪ್ಪಾಗಿರ್ತೀರಿ. ಕೇಳಿ ಅವ್ರಿಗೇನೆ ಸಭೆ ಮಾಡಿದ್ರು ಇಲ್ವೋ ಎಂಟು ಸಾವಿರ ಮನೆಗಳು ಕೊಟ್ಟಾಗ ಅಂತ. ಅವ್ರ ಕ್ಷೇತ್ರಕ್ಕೆ ನನ್ನ ಜೀವನದಲ್ಲಿ ಯಾವತ್ತೂ ಕಾರ್ಯಕ್ರಮ ಮಾಡಿಲ್ಲ. ನಿಮ್ಗೆ ಆ ಕೊರಟಗೆರೆಯಿಂದ ಹಿಡಿದು ಮಧುಗಿರಿಯಿಂದ ಹಿಡಿದು ತುಮಕೂರು ಸರ್, ಒಟ್ಟು ನಾನು ಆರೇಳು ವರ್ಷದಲ್ಲಿ ನಾನು ಮಾಡಿರೋ ಕ್ರಾಂತಿಯನ್ನು ಯಾರು ಮಾಡಿಲ್ಲ. ಮೂವತ್ನಾಲ್ಕು ಸ್ಲಮ್ಗಳು, ಕೊಳಚೆ ಪ್ರದೇಶಗಳನ್ನು ಅವ್ರವ್ರು ವಾಸ ಮಾಡ್ತಕ್ಕಂಥದ್ದನ್ನ ಅವ್ರವ್ರಿಗೆ ಕೊಟ್ಟು ಸುಮಾರು ಸಾವಿರಾರು ಎಕರೆ ಜಮೀನನ್ನು ಬಡವರು ವಾಸ ಮಾಡ್ತಾ ಇದ್ದಕ್ಕೆ ನೂರು ರೂಪಾಯಿ ಫೀಸ್ ತಗೊಂಡು ಖಾತೆ ಮಾಡಿ, ಯಾರು ಇವತ್ತು ನಾವು ಬೇರೆ ಬೇರೆ ಯಾವ ರೀತಿ ರಿಜಿಸ್ಟರ್ ಮಾಡ್ತೀವಿ ಆ ರೀತಿ ಮಾಡಿಸ್ತಂಥ ವಿನೂತನ ಕಾಯ್ದೆಯನ್ನು ತಂದು ಲಕ್ಷಾಂತರ ಜನ ಕುಟುಂಬಗಳಿಗೆ ನೆಮ್ಮದಿ ಕೊಟ್ಟಿದ್ದೀನಿ.
ಇವತ್ತು ಕರ್ನಾಟಕದಲ್ಲಿ ಅಥವಾ ದೇಶಾದ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಕಾಂಗ್ರೆಸ್ ಗೆಲ್ಲುವಂಥದ್ದು, ಕಾಂಗ್ರೆಸ್ ಪರ ಇದ್ದಂಥ ಪಕ್ಷಗಳು ಕೂಡ ಗೆಲ್ಲುವಂಥ ಸಾಧ್ಯತೆಗಳು ಸಾಕಷ್ಟು ಅದಾವ. ಯಾಕೆ ಹೋದ ಬಾರಿ ಚುನಾವಣೆನೇ ಬೇರೆ ಇತ್ತು, ಈ ಬಾರಿ ಇತ್ತು, ಅದಕ್ಕಿಂತ ಮೊದಲಿನ ಚುನಾವಣೆ ಬೇರೆ ಇತ್ತು. ಈ ಸಲ ಚುನಾವಣೆ ಸಹಜವಾಗಿ ನೀವೆಲ್ಲ ನೋಡಿದಂಥ ಟೈಮಲ್ಲಿ ಕೂಡ ಇವತ್ತು ಅದು ಕಾಣುತ್ತೆ. ಏನ್ ಹೋದ ಬಾರಿ ಮೋದಿಯವರ ಅಲೆ ಇತ್ತು, ಆ ಅಲೆ ಈ ಸಲ ಬಹಳ ಕಮ್ಮಿ ಅನ್ನೋದಂತೂ ಕಾಣುತ್ತೆ, ಅದ್ರಾಗೇನು ಸಂಶಯನೇ ಇಲ್ಲ. ಆಮೇಲೆ ಜನ ಕೂಡ ಹತ್ತು ವರ್ಷ ನಿರಂತರವಾಗಿ ಅವ್ರಿಗೆ ಅಧಿಕಾರ ಕೊಟ್ಟು ನೋಡ್ಯಾರ. ಯಾಕೆ ಕೊಟ್ಟಂತ ಭರವಸೆಗಳು ಯಾವ ಕೂಡ ಒಂದು ಕೂಡ ಈಡೇರಿಸಲಿಲ್ಲ. ಆಮೇಲೆ ಏನ್ ಮಾತು ಹೇಳಿದ್ರೆ ಆ ಮಾತನ್ನು ಕೂಡ ಉಳಿಸ್ಕೊಳ್ಳಿಲ್ಲ. ನುಡಿದಂತೆ ಯಾವತ್ತು ನಡಿಬೇಕಾಗತ್ತೆ, ನುಡಿದಂತೆ ಅವ್ರು ನಡೆದಿಲ್ಲ ಅನ್ನುವಂತ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತ ಪ್ರಥಮ ಹಂತದಲ್ಲಿ ಕೂಡ ನಡೆಯುವಂತ ಚುನಾವಣೆಯಲ್ಲಿ ಕೂಡ ಸಾಕಷ್ಟು ಕಡೆ ಇವತ್ತು ನಮ್ಮ ಪರ, ನಮ್ಮ ಪಕ್ಷದ ಪರ ನಮಗ ಆ ಗೆಲುವನ್ನು ಕಾಣ್ ಕಾಣಿಸ್ತೈತಿ ಇವತ್ತು. ಒಂದ್ ನಾ ಹೇಳ್ತೀನಿ, ಅದಕ್ಕ ಚುನಾವಣೆಗೆ ಯಾವುದೂ ಪಾರ್ಟಿ ಪಕ್ಷಕ್ಕೆ ಸಂಬಂಧ ಇಲ್ಲದಂತ ವಿಚಾರ ಅದು. ಯಾಕಂದ್ರ ನಿರಂಜನ್ ಹಿರೇಮಠದಲ್ಲಿ ನನ್ನ ಅತ್ಯಂತ ಆತ್ಮೀಯ ಗೆಳೆಯ, ಆಮ್ಯಾಗ ನಾವೆಲ್ಲ ನಾವು ಜೊತೆನೆ ಕೂಡಿ ಬೆಳೆದಂತವ್ರು. ಇವತ್ತು ಅವ್ರ ಮಗಳಿಗಾದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಆದ್ರೆ ಬೇರೆ ಅಲ್ಲ, ಅದು ನಮಗೆಲ್ಲರಿಗೂ ನೋವು ಇದ್ದಿದ್ದ ಆ ಪ್ರಶ್ನೆ ಬೇರೆ. ಇದ್ರೊಳಗ ಇವನ್ನೆಲ್ಲ ಚುನಾವಣೆಗೆ ಬಳಸ್ಕೊಳ್ಳುವಂತ ವ್ಯವಸ್ಥೆ ಐತ್ಲ, ಈ ವ್ಯವಸ್ಥೆಯಿಂದ ರಾಜಕಾರಣ ಮಾಡುದು, ಆಮ್ಯಾಗ ಒಂದು ಕೋಮಿನ ಮೇಲೆ ರಾಜಕಾರಣ ಮಾಡುವಂತ ವ್ಯವಸ್ಥೆ ಐತ್ಲ, ಇದು ಬಹಳ ವಿಚಿತ್ರವಾದಂತ ಸಂಗತಿ ಅದು. ಆಮೇಲೆ ಯಾವ್ದನ್ನೋ ತಗೊಂಡೋಗಿ ಯಾವ್ದಕ್ಕೋ ಹಚ್ಚಾಕಂದ್ರೆ ಯಾವ್ದೋ ಸರ್ಕಾರ ಇರಲಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಇಂಥ ಘಟನೆಗಳು ಯಾಕೆ ಏನ್ ಸರ್ಕಾರ ಎಲ್ಲ ಎಲ್ಲ ಕಡೆ ಕಾಯಕ್ಕಾಗತ್ತಾ? ಆಗಲ್ಲ. ಯಾವ್ದೋ ಸರ್ಕಾರಕ್ಕೆ ಹೋಗಿ ಅದನ್ನ ಹೋಲ್ಸೋಂತಲ್ಲ, ಅವ್ನ್ ತಕ್ಷಣ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗಲ್ಲ ಅದಕ್ಕೆ ನ್ಯಾಯಾಲಯ ಐತಿ, ಏನ್ ಶಿಕ್ಷೆ ಆಗುತ್ತೆ ಆಗುವಂತ ವ್ಯವಸ್ಥೆ ಇರ್ತೈತಿ. ಯಾಕಂದ್ರೆ ಅದಕ್ಕೆ ಹೋಗೋದ್ ಪಕ್ಷಕ್ಕೆ ಅದನ್ನ ಗೂಬೆ ಕುಂದ್ರಸುವಂತ ಕೆಲಸ ಐತಿಲ್ಲ ಇವ್ರದ, ಅದು ಸರಿ ಅಲ್ಲ ಅನ್ನುವಂತ ಅಷ್ಟೇ ಹೇಳಕ್ ಇಷ್ಟಪಡ್ತಾರೆ. ಆ ಘಟನೆ ಅಂತೂ ನಾವೆಲ್ಲರೂ ಟೂ ಹಂಡ್ರೆಡ್ ಪರ್ಸೆಂಟ್ ಖಂಡಿಸುವಂತ ಘಟನೆನ. ಆದ್ರೆ ಎರಡನೇ ಪ್ರಶ್ನೆ ಇಲ್ಲ, ಇವನ್ನ ಆ ಸಮಾಜ ಕೂಡ ಸಂಪೂರ್ಣವಾಗಿ ಆ ಸಮಾಜ ಕೂಡ.
ಇವಾಗ ಇವಳು ಹೆಣ್ಮಗಳು, ಯಾವ ನಂಬಿಕೆ ಮೇಲೆ ನಾವು ಸ್ಕೂಲಿಗೆ ಹಾಕೋಣ, ಯಾವ ನಂಬಿಕೆ ಮೇಲೆ ನಾವು ಶಾಲೆ ಕಳಿಸಿ, ಯಾವ ಧೈರ್ಯದ ಮೇಲೆ ನಾವು ಮನೇಲಿ ಇರ್ಬೇಕ? ಇವತ್ತ ಕ್ಯಾಮ್ರಾದೊಳಗೆ ಎಲ್ಲ ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಆ ವ್ಯಕ್ತಿ ಏನದಾನ ಬರ್ಬರವಾಗಿ ಕ್ಯಾಂಪಸ್ ಒಳಗ್ ಹತ್ಯೆ ಮಾಡಿದಾನಲ್ಲ, ಈ ವ್ಯಕ್ತಿ ನಿಮ್ ಕಣ್ಣು ಮುಂದೆ ಕಾಣಿಸಿದ್ರು ಇದು ತನಿಖೆ ಆಗ್ಬೇಕು ಅನ್ನೋದು ನಮ್ಮದ ಏನಂದ್ರ ಒಂದ್ ಅಸಹಾಯಕತೆ. ಏನಂತಂದ್ರ ಸಿದ್ದರಾಮಯ್ಯ ಆಗಿರ್ಬೋದು, ಇವ್ರು ಏನಿದಾರಲ್ಲ ಕಾಂಗ್ರೆಸ್ನ ಲೀಡರ್ಗಳು ಎಲ್ಲ, ನೀವು ಪಕ್ಷ ಏನಂತಂದ್ರ ಮುಸ್ಲಿಂ ಓಲೈಕೆಗಾಗಿ ಮಾಡ್ತಾ ಇದೀರಲ್ಲ, ಅದನ್ನ ನೀವು ಮುಸ್ಲಿಂ ಸರ್ಕಾರ ಅಂತ ಮಾಡ್ಕೊಂಬಿಡಿ. ಯಾಕೆ ನಿಮ್ಗೆ ಹಿಂದೂಗಳ ಜೀವಕ್ ಬೆಲೆ ಇಲ್ಲ? ಹಾ, ನಿಮ್ಗ ನಿಮ್ಮ ನಿಮ್ಮ ಮಕ್ಕಳಾಗಿದ್ರೆ ನೀವು ಬಿಡ್ತಿದ್ರಿ? ಅವ್ರ ಬಗ್ಗೆ ಏನೇನೋ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ಲ, ನಿಮ್ಮ ಮನೆ ಮಕ್ಕಳ ಬಗ್ಗೆ ನೀವು ಹೆಂಗ್ ಬಿಡ್ತಿದ್ರಿ? ಆ ಹುಡುಗಿ ಹೆಣ್ಣು ಹೆಣ್ಣು ಮಗಳನ್ನ ಜಿಹಾದಿ ಆ ತರ ನಡು ರೋಡಲ್ಲೇ ಕೊಂದೆ ಕೊಲ್ತಾನಂತಂದ್ರ, ಇವತ್ತ ನಾವು ಬಹುಸಂಖ್ಯಾತ ಹಿಂದೂ ರಾಷ್ಟ್ರ ಅನ್ನೋದು ಕೇವಲ ಹೆಸರಿಗೆ ಮಾತ್ರ. ನೀವು ಅಲ್ಪಸಂಖ್ಯಾತರ ಅನ್ನೋ ಏನ್ ಹೆಸರು ಐತಲ್ಲ, ಅದ್ರಲಿಂತ್ರ ಮೊದ್ಲು ನೀವು ಮುಸ್ಲಿಮರನ್ನ ತೆಗಿಬೇಕು. ಯಾಕಂತಂದ್ರ ಬೇರೆ ಸಮುದಾಯಗಳು ಇದಾವ, ಜೈನ್ ಸಮುದಾಯ ಐತಿ, ಎಲ್ಲಾ ಸಮುದಾಯ ಐತಿ, ಅಲ್ಲಿ ಆಗದಂತ ಹತ್ಯೆಗಳು, ಅಲ್ಲಿ ಆಗದಂತ ಅತ್ಯಾಚಾರಗಳು ಕೇವಲ ಮುಸ್ಲಿಂ ಕೇವಲ ಮುಸ್ಲಿಮರಲ್ಲಿ ಯಾಕೆ ಆಗ್ತದ? ಹಾ, ನೀವು ಕೊಟ್ಟಂತ ಸಲುಗೆ, ನೀವು ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಲ್ಲ, ಇದು ಹೊಲಸ್ಗಿರಿ ಕೇವಲ ಮುಸ್ಲಿಮರಿಗೋಸ್ಕರ ಮಾಡಿರುವಂತದ್ದು. ಇವತ್ತ ಬಹುಸಂಖ್ಯಾತ ಅಲ್ಪಸಂಖ್ಯಾತರಿಗೆ ಕೊಲೆಗಳ ನಡೀತಾ ಇದಾವೆ. ಎಲ್ಲೋ ಚಿತ್ರದುರ್ಗದಲ್ಲಿ ಒಂದು ಹುಡುಗಿನ ಬಿಟ್ಟು ಬಂದಿದ್ದಾನಂತಂದ್ರ ಹಾಕಿ ಹೊಡೆದಿದ್ದಾರೆ. ಆಮೇಲೆ ಮೈಸೂರಿನಲ್ಲಿ ಮೋದಿ ಪರವಾಗಿ ಹಾಡು ಹಾಡಿದಕ್ಕೆ ಹೊಡೆದಿದ್ದಾರೆ. ಮತ್ತೆ ಎಲ್ಲಿ ಹೋಗುನು ನಾವ? ಹಾ, ಕೇವಲ ಹಿಂದೂಗಳಿಗಿರುವುದು ಇದೊಂದ ಭಾರತ ಅನ್ನೋ ಒಂದ ದೇಶ ಇರುವುದು. ನೀವು ಹಿಂದೂಗಳು ಇನ್ನ ಎಚ್ಚೆತ್ಕೊಳ್ಳಿಲ್ಲ ಅಂದ್ರ ನಿಮ್ಮ ಮನೆ ಹೆಣ ಎಲ್ಲ ರೋಡ್ ಮೇಲೆ ಬೀಳ್ತಾವ. ದಯವಿಟ್ಟು ನೀವು ಎಚ್ಚೆತ್ಕೊಳ್ಬೇಕ, ಪ್ರತಿಯೊಬ್ರು ಧ್ವನಿ ಎತ್ತಬೇಕ. ನಿಮ್ಮ ನಿಮ್ಮ ಅಳಿವಿನ ಪ್ರಶ್ನೆ ಇದು. ಏನ ನಿಮ್ಮ ಅಳಿವಿನ ಪ್ರಶ್ನೆಗಾಗಿ ನೀವು ಇವತ್ತು ಧ್ವನಿ ಎತ್ತಲಿಲ್ಲ ಅಂದ್ರೆ ನಾಳೆ ಹಿಂದೂಗಳು ಇದ್ರು ಅನ್ನೋದಕ್ಕೂ ನೀವು ಏನು ಸಿಗೋದಿಲ್ಲ. ಎದ್ದೇಳಿ ಇನ್ನ ಯಾವಾಗ ಎಚ್ಚೆತ್ಕೊಳ್ತೀರಾ ನೀವ? ಹಾ, ಈ ಮಗುನ ನಾವು ಸ್ಕೂಲಿಗೆ ಹಾಕ್ಬೇಕ, ಯಾವ ಧೈರ್ಯದ ಮೇಲೆ ಹಾಕು ನಾವ?
ಏನು ಇವತ್ತಿನ ರಾಜ್ಯದ ಮುಖ್ಯಮಂತ್ರಿಗಳ ಹೇಳಿಕೆ ಆಗಿರ್ಬೋದು ಅಥವಾ ಗೃಹ ಸಚಿವರ ಹೇಳಿಕೆ ಏನಿದಾವೆ, ಇಡೀ ರಾಜ್ಯದಲ್ಲಿ ಈ ಒಂದು ನೇಹಾ ಹತ್ಯೆಯ ಪ್ರಕರಣದ ದಿಕ್ಕನ್ನು ತಪ್ಪಿಸುವ ನಿಟ್ಟಿನಲ್ಲಿ ಅವರ ಹೇಳಿಕೆಗಳು ಬರ್ತಾ ಇದ್ದಾವೆ.
ಏನು ಆಗೇ ಇಲ್ಲ ಅಂತ ಹೇಳ್ಕೊತಾರೆ. ನಿಮ್ಮ ಮಕ್ಕಳಿಗೆ ಈ ರೀತಿ ಆಗಿದೆ ಬಿಡ್ತೀರಾ? ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳೇ, ರಾಜ್ಯದಲ್ಲಿ ನ್ಯಾಯ ಕೊಡಿ. ನೇಹನ ಹತ್ಯೆ ಆಗಿರ್ತಕ್ಕಂಥದ್ದು ಬರ್ಬರವಾಗಿ ಹತ್ಯೆ ಆಗಿರ್ತಕ್ಕಂಥದ್ದು ಕಾಲೇಜಿನ ಕ್ಯಾಂಪಸ್ಗಳಲ್ಲಿ.
ಹಾಗಾಗಿ ಸರ್ಕಾರದ ಮೇಲಿರುವಂತಹ ನಂಬಿಕೆಯನ್ನ ಇವತ್ತಿನ ಜನತೆ ಆಗಿರ್ಬೋದು ಅಥವಾ ವಿದ್ಯಾರ್ಥಿ ಸಮೂಹ ಆಗಿರ್ಬೋದು ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ.
ಕಾಲೇಜ್ ಕ್ಯಾಂಪಸ್ ಅಂದ್ರೆ ಆನಂದಮಯ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥ ಕ್ಯಾಂಪಸ್ಗಳು, ವಿದ್ಯಾರ್ಥಿಗಳು. ಆದ್ರೆ ಈ ರೀತಿ ಮಾಡಕ್ ಹೊರಟಿರ್ತಕ್ಕಂಥದ್ದು ಖಂಡನೀಯ. ಯಾವ ಇವತ್ತು ಕ್ಯಾಂಪಸ್ನಲ್ಲಿ ಒಳ್ಳೇದಾಗಬೇಕು?
ಹಾಗಾಗಿ ಒಂದು ಹೆಣ್ಣು ಮಗಳ ಹತ್ಯೆ ಆಗಿದೆ, ಅದನ್ನ ಯಾವುದೇ ಒಂದು ಆ ಒತ್ತಡಗಳಿಲ್ಲದೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕಾಗಿದೆ.
ಈ ರೀತಿ ನೀವು ದಿಕ್ ತಪ್ಪಿಸುವಂತ ಹೇಳಿಕೆಗಳನ್ನು ಕೊಟ್ಟು ಸಿ I D ಕೊಡ್ತೀನಿ ಅಂತೀರಾ. ಸಿ I D ಯಾರ ಹಣತೆಯಲ್ಲಿ ಕೆಲಸ ಮಾಡುತ್ತೆ? ರಾಜ್ಯ ಸರ್ಕಾರದ ಹಣತೆಯಲ್ಲಿ. ಇವತ್ತ ನಾವು ಪಂಜಿಡಿದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಳೆದ ನಾಲ್ಕು ದಿನಗಳಿಂದ ರಾಜ್ಯದಲ್ಲಿ ವಿದ್ಯಾರ್ಥಿ ಪರಿಷತ್ತು ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನೇಹಾಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿ I D ಸಿಗಲ್ಲ ಸ್ವಾಮಿ, ಸಿ ಬಿ ಐ ಸಿಗುತ್ತೆ ನ್ಯಾಯ. ಕಾನೂನಿನ ಅಡಿಯಲ್ಲಿ ಸಿಗ್ಬೇಕು. ರಾಜ್ಯದ ಮುಖ್ಯಮಂತ್ರಿಗಳ ಅಣತೆಯಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿ I D ಸಿಗೋದಿಲ್ಲ. ರಾಜ್ಯ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತೀನಿ, ನೀವು ಕಣ್ಣೊರೆಸುವಂತ ಕೆಲಸವನ್ನು ಮಾಡಬೇಡಿ.
ನೇಹಾನ ಕುಟುಂಬಕ್ಕೆ ಬರ್ತೀರಾ, ಫೋನ್ ಮಾಡ್ತೀರಾ, ನಾವು ನ್ಯಾಯ ಕೊಡ್ತೀವಿ ನಿಮ್ಗೆ ಅಂತ. ಎಲ್ಲಿದೆ ನ್ಯಾಯ? ನೀವು ಸಿ ಐ ಡಿ ಕೊಟ್ಬಿಟ್ಟು ಹುಬ್ಳಿ ಧಾರವಾಡ ಪೊಲೀಸ್ನರಿಗೆ ಕೊಟ್ರೆ ಎಷ್ಟೋ ಬೆಸ್ಟ್ ಇತ್ತು. ನೀವು ಸಿ ಐ ಡಿ ಕೊಡೋದು ಬೇಕಿಲ್ಲ, ಸಿ ಬಿ ಐಗೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿ ಪರಿಷತ್ತು. ಕಣ್ಣೋರ್ಸುವಂತ ಕೆಲಸ ಮಾಡಬೇಡಿ. ಇದು ನೇಹಾನ ಒಬ್ಬಳಿಗಾಗಿರೋ ಸಮಸ್ಯೆ ಅಲ್ಲ. ಕೇಶವಪುರದಲ್ಲಿ ಇವತ್ತು ಹುಬ್ಬಳ್ಳಿನಲ್ಲಿ ಇನ್ನೊಂದು ಘಟನೆ ನಡೆದಿದೆ, ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇಷ್ಟೊಂದು ನೂರಾರು ಜನ ವಿದ್ಯಾರ್ಥಿನಿಯರಿಗೆ ಸಮಸ್ಯೆ ಇದೆ ಲವ್ ಜಿಹಾದಿಂದ. ಲವ್ ಜಿಹಾದ್ ಅಂತಕ್ಕಂಥದ್ದು ಮೊದಲು ಸ್ನೇಹ ಮಾಡ್ತಾರೆ, ಆಮೇಲೆ ಪ್ರೀತಿ ಮಾಡ್ತಾರೆ, ಪ್ರೀತಿ ಆದ್ಮೇಲೆ ಮದುವೆ ಆಗ್ಬೇಕು, ಮತಾಂತರ ಆಗ್ಬೇಕು, ಇಲ್ಲ ಅಂತಂದ್ರೆ ಕೊಲೆ ಮಾಡ್ತಾರೆ. ಇವತ್ತಿನ ಚಾಕುವಿಂದ ಒಂಬತ್ತು ಬಾರಿ ಹಿಡಿದಿರ್ತಕ್ಕಂಥದ್ದು ನೇಹಾನ ರಕ್ತ ಹರಿದಿದೆ ಹುಬ್ಬಳ್ಳಿಯ ಬಿ ಯು ಬಿ ಕ್ಯಾಂಪಸ್ ಅಲ್ಲಿ. ರಕ್ತಕ್ಕೆ ರಕ್ತ ಆಗ್ಬೇಕು. ಅವನು ಯಾವ ಸಂವಿಧಾನದ ಅಡಿಯಲ್ಲಿ ಚೌಕಟ್ಟಿನಲ್ಲಿ ಅವನನ್ನು ಇವತ್ತು ಬಂಧಿಸಿದ್ದೀರಾ, ಅದೇ ರೀತಿ ಅವನನ್ನು ಹತ್ಯೆ ಮಾಡಬೇಕು, ಶೂಟ್ ಔಟ್ ಮಾಡ್ಬೇಕಾ ವಿದ್ಯಾರ್ಥಿ ಪರಿಷತ್ ಮುಖಾಂತರ ಆಗ್ರಹಿಸ್ತಾ ಇದ್ದೀನಿ.
ವಿಶೇಷ ಇದೆ ಈ ವರ್ಷ ಬಂದಿರೋದು, ಇನ್ನೊಂದು ವಿಶೇಷ ಇದೆ. ಅಂದರೆ ಅವ್ರು ಹುಟ್ಟಿದಾಗ ಈ ದಿನ ಹೇಗಿತ್ತಲ್ಲ ಸ್ವಾತಿ ನಕ್ಷತ್ರ, ಅದೇ ದಿನ ಇವತ್ತು ಬಂದಿದೆ. ಇದು ಇಡೀ ದಿನ ಇವತ್ತು ಸ್ವಾತಿ ನಕ್ಷತ್ರ ಅಂದರೆ ಅವ್ರು ಹುಟ್ಟಿದಾಗ ಏನಿತ್ತು ನಕ್ಷತ್ರ ಅದೇ ದಿನ ಇವತ್ತು ಬಂದಿದೆ. ಎಲ್ಲೋ ಒಂಥರ ಇವತ್ತು ಪುನರ್ಜನ್ಮ ಥರ ಇದು. ಅವ್ರು ಚೈತ್ರ ಪೌರ್ಣಮಿ ದಿವಸ ಹುಟ್ಟಿದ್ದು, ಇವತ್ತು ಅದೇ ಸ್ವಾತಿ ನಕ್ಷತ್ರನೇ ಇದೆ. ಅದೇ ದಿನ ಅವ್ರು ಹುಟ್ಟಿದಾಗ ಏನು ದಿನ ಇತ್ತು ಆ ದಿನ ಇವತ್ತು ಬಂದಿದೆ. ಅದೆಷ್ಟು ವರ್ಷಕ್ಕೊಂದ್ಸಲ ಬರುತ್ತೆ ಗೊತ್ತಿಲ್ಲ. ಈ ಪ್ರೀತಿನೇ ಜನಗಳನ್ನ ಇಲ್ಲಿವರೆಗೂ ಕರೆಸ್ತಾ ಇದೆ ಇಷ್ಟು ವರ್ಷ ಆದರೂ. ನಮ್ಮ ತಂದೆಯವ್ರಿಗೆ ಅಭಿಮಾನಿಗಳಿಂದ ಇಷ್ಟವಾಗಿರೋದೊಂದು ಹೇಳ್ತೀನಿ ಕೇಳಿ. ಅವ್ರಿಗೆ ಅವ್ರು ಹುಟ್ಟು ಇದ್ದಾಗ ಹುಟ್ಟಿದಬ್ಬ ಮಾಡ್ತಿದ್ರು, ಅಲ್ಲಿ ಜನಗಳು ಬಂದು ಜೈಕಾರ ಹಾಕೋದು. ಅದರಲ್ಲಿ ಒಂದು ಕೆಲವ್ರು ಏನು ಮಾಡೋರು, ಡ ಡ ಡ ಡ ಡ ಅಂತ ಹೇಳೋರು. ಅದನ್ನ ಅಪ್ಪಾಜಿ ಹಿಂಗೆ ನೋಡೋರು, ನೋಡ್ರಿ ಅವ್ನ ಪಜೀತಿ ನೋಡ್ರಿ ಹೆಂಗೆ ಮಾಡ್ತಾನೆ, ಡ ಡ ಡ ಡಾಕ್ಟರ್ ರಾಜ್ಕುಮಾರ್ ಕಿ ಜೈ, ಅದನ್ನ ಭಾಳ ಇಷ್ಟಪಡೋರು, ಹಿಂಗೆ ನೋಡ್ತಾ ಇರೋರು ಅದು. ಇವತ್ತು ಅದು ಜ್ಞಾಪಕ ಆಗುತ್ತೆ. ಅಪ್ಪಾಜಿ ಅವ್ರನ್ನ ಅಭಿಮಾನಿಗಳು ಇನ್ನೂ ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಅದು ಅವರ ಅಭಿಮಾನಿಗಳಿರೋ ಒಂದು ಸೇತುವೆ ಅದು. ಅವ್ರು ಹಾಗೆ ಜೀವಂತವಾಗಿರ್ತಾರೆ. ಇನ್ನೂ ನೂರು ವರ್ಷ ಆಗಲಿ ಇದು ಹೀಗೆ ಇರುತ್ತೆ. ಇನ್ನು ಐದೇ ವರ್ಷದಲ್ಲಿ ಅಪ್ಪಾಜಿ ನೂರನೇ ವರ್ಷ ಬರುತ್ತೆ, ಅವತ್ತು ಇಷ್ಟೇ ಚೆನ್ನಾಗಿ ಮಾಡೋಣ. ಈ ಗಲಾಟೆಯಲ್ಲೂ ಇವತ್ತು ಸರ್ಕಾರ ಇವತ್ತು ಇದನ್ನು ಮಾಡ್ತಾಯಿದೆ, ಅಪ್ಪಾಜಿಯವರು ಫಂಕ್ಷನ್ ಮಾಡ್ತಾಯಿದ್ದಾರೆ. ಅವ್ರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಅಪ್ಪಾಜಿ ನನಗೇನು ಅವ್ರನ್ನ ಇಲ್ಲ ಅಂತ ಅನ್ಕೊಳ್ಳೋಕ್ಕೆ ಕಾರಣನೇ ಇಲ್ಲಪ್ಪ. ಅವ್ರು ಇದ್ದಾರೆ ಅನ್ನೋಕ್ಕೆ ಸಾವಿರ ಕಾರಣ ಇದೆ. ಬೆಳಿಗ್ಗೆ ಎದ್ದಾಗ ನಾವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಅವ್ರ ಫೋಟೋ ಇಲ್ಲದೆ ಇರೋದೇ ಇಲ್ಲ. ನಾನು ಅವ್ರ ಫೋಟೋ ಇಲ್ಲದೆ ಶುಭೋದಯ ಹೇಳೋದೇ ಇಲ್ಲ. ನಮ್ಮ ಜೊತೆ ನಮ್ಮ ನಡವಳಿಕೆಯಲ್ಲಿ ಅವ್ರು ಬದ್ ಬದುಕಿದ್ದಾರೆ. ಅದನ್ನ ಜೀವಂತವಾಗಿ ಇಟ್ಕೊಂಡು ಹೋಗ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಿದ್ದೀವಿ. ನೀವೆಲ್ಲರೂ ಆಶೀರ್ವಾದ ಮಾಡಿ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಪ್ಪಾಜಿ ಹುಟ್ಟಿದಬ್ಬ ನಿನ್ನೆ ಚೈತ್ರ ಪೌರ್ಣಮಿ ದಿವಸ, ಅವತ್ತೇ ಗುರು ಹುಟ್ಟಿದೆ ನೋಡಿ. ಇದೆಲ್ಲ ಒಂದೊಂದ್ಸಲ ಕೂಡು ಬರುತ್ತೆ, ಇದು ನಮ್ಮ ಕೈಯಲ್ಲಿ ಇರೋದಿಲ್ಲ.
ಅವನನ್ನು ನಮ್ಮ ತಂದೆ ಹೇಳೋರು, ಒಂದಿನ ಬೇಗ ಹುಟ್ಬಿಟ್ಟೆ ನಮ್ಮ ಅಣ್ಣನ ನೀನು ಅಂತ ಕೇಳಿದ್ದು, ಚಿಕ್ಕ ವಯಸ್ಸಲ್ಲಿ ಕೇಳಿದ್ದು. ಹಾಸ್ಪಿಟ್ಲಿಗೆ ಹೋಗಿ ಏನೋ ಒಂದು ದಿನ ಅರ್ಜೆಂಟಾಗಿ ಬೇಗ ಹುಟ್ಬಿಟ್ಟಿದ್ಯಾ ನೀನೇನು ನಮ್ಮ ಅಣ್ಣನ ನೀನು ಅಂತ ಕೇಳಿದ್ರು. ಈ ಮಾತು ಇನ್ನೂ ಜ್ಞಾಪಕ ಇದೆ ನನಗೆ. ಯಾರನ್ನೇ ನೋಡಿದ್ರು ಊರಲ್ಲಿ ಮಳೆ ಹೇಗಿದೆ, ಬೆಳೆ ಹೇಗಿದೆ ಅಂತ ಕೇಳ್ತಾರೆ. ಎಲ್ಲೋ ಅವರ ಆಶೀರ್ವಾದದಿಂದ, ಅವರ ಒಂದು ಆಶೀರ್ವಾದದಿಂದ ಅತಿ ಶೀಘ್ರದಲ್ಲಿ ಮಳೆ ಬಂದು ನಮ್ಮ ರಾಜ್ಯಕ್ಕೆ ಒಳ್ಳೇದಾದರೆ ಇದಕ್ಕಿನ್ನ ಒಂದು ಒಳ್ಳೆ ಸುದ್ದಿ ಇನ್ಯಾವುದೂ ಇಲ್ಲ ಅಂತ ಅನಿಸುತ್ತೆ. ಆಗತ್ತೆ ಅಂತ ಮನಸ್ಸು ಹೇಳ್ತಾ ಇದ್ದಾನೆ. ಸಾಮಾನ್ಯವಾಗಿ ಆಗ್ತಿತ್ತು ಅಪ್ಪಾಜಿ ಹುಟ್ಟಿದಬ್ಬಕ್ಕೆ, ಇವತ್ತು ಆಗ್ಬೋದು ಏನೋ ಗೊತ್ತಿಲ್ಲ ಅಪ್ಪಾಜಿ. ಇದು ಯಾವುದೋ ಒಂದು ಶಕ್ತಿ ಮಾಡಿಸ್ತಾ ಇರೋದು ಅಪ್ಪಾಜಿ. ನಮ್ಮಿಂದ ನಾವು ಅಂದರೆ ಅದು ತಪ್ಪಾಗುತ್ತೆ. ಯಾವುದೋ ಒಂದು ಶಕ್ತಿ ಇವೆಲ್ಲ ಮಾಡಿಸ್ತಾ ಇದೆ. ಅವನು ನೋಡಿ ಗಂಧದ ಕಡ್ಡಿ ಬಂದು ದೇವ್ರ ಹತ್ರ ಹೋಗಿ ಸೇರ್ತಾ ಇದ್ದಾನೆ. ಗಂಧದ ಕಡ್ಡಿ ಇದರಿಂದನೇ ದೇವ್ರನ್ನ ಬೇಗ ನಾವು ರೀಚ್ ಆಗೋದು, ಸೇರೋದು. ಅದರಲ್ಲಿ ಬಂದಾಯ್ತು ಅವನು, ಎಲ್ಲ ದೇವಸ್ಥಾನದೊಳಗಡೆ ಹೋಗ್ಬಿಟ್ಟ. ಈಗ ಅವನು ಒಂಥರ ದೇವ್ರು ಆಗ್ಬಿಟ್ಟ ಅವನು. ಅವನ್ನ ದೇವ್ರು ಮಾಡಿದ್ದು ಯಾರು? ನೀವು ಅಭಿಮಾನಿ ದೇವ್ರುಗಳೇ ಅವ್ರನ್ನ ದೇವ್ರು ಮಾಡಿದ್ದು.
ನಮಗೇನಂದರೆ ನಾವಿವತ್ತು ಮುಖ್ಯವಾಗಿ ಬಂದಿದ್ದು ನೇಹಾ ಹಿರೇಮಠ ಮನೆಗೆ ಹೋಗಿ ಅವರ ಫ್ಯಾಮ್ಲಿಗೆ ಸಾಂತ್ವನ ಹೇಳೋಣ ಅಂತ. ಸೊ ನಾವಿಲ್ಲಿಗೆ ಬಂದಿದ್ದು ಬಂದಾಗ ನಮಗೇನಂದ್ರು, ನಮಗಾಗಿರುವಂಥ ಎಕ್ಸ್ಪೀರಿಯನ್ಸ್ ಯಾರಿಗೂ ಆಗಬಾರ್ದು ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾವಿದ್ದಾಗ ನಮಗೆ ಜೋಶಿ ಸರು ಕೂಡ ಟ್ವಿಟ್ಟರಲ್ಲಿ ಆಗಲಿ ಅವರು ಕೂಡ ನಮ್ಮ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಹಾಗೆ ನಮ್ಮ ವಿಷಯದ ಬಗ್ಗೆ ಅವರು ಹೇಳ್ಕೊಂಡಿದ್ದಾರೆ, ಈ ಥರ ಆಗಬಾರ್ದು, ಒಬ್ಬ ಸೆಲೆಬ್ರಿಟೀಸ್ ಆಗಿ ಪಬ್ಲಿಕ್ ಫಿಗರ್ ಆಗಿ ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಸಾಮಾನ್ಯ ಜನರು ಜನರು ಎಲ್ಲಿ ಹೋಗಬೇಕು, ಈ ಥರ ವಿಷಯಗಳಾಗಬಾರ್ದು ಅಂತ ಹೇಳಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸೊ ಈ ಒಂದು ವಿಷಯಕ್ಕೆ we wanted to come and thank him. Sir, thank you, ನಮ್ಮ ಪರವಾಗಿ ನೀವು ಮಾತಾಡಿದ್ದೀರಾ, ನಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಿದ್ದೀರಾ ಅಂತ ಹೇಳಿ. ಸೊ ಅದಕ್ಕೆ ನಾವು ಜೋಶಿ ಸರ್ ಏನಂದರೆ ನಾವು ಏನು ಹೇಳೋದು, ನಮ್ಮ ಫ್ಯಾಮಿಲಿ ಹೇಗೆ ಅಂತ ಹೇಳಿದ್ರೆ ಪೀಸ್ಫುಲ್ಲಾಗಿ ನಮ್ಮ ಕೆಲಸ ಆಯಿತು, ನಾವಾಯಿತು, ನಮ್ಮ ಸಿನಿಮಾಗಳಾಯಿತು, ನಮ್ಮ ಫ್ಯಾಮ್ಲಿ ಆಯಿತು ಅಂತ ನಾವಿರೋರು. ನಾವೊಂದು ರೆಸ್ಟೋರೆಂಟಲ್ಲಿ, ಕರಾಮ ಅಂತ ಒಂದು ರೆಸ್ಟೋರೆಂಟಲ್ಲಿ, ಫ್ರೇಸರ್ ಟೌನ್, ಪುಲಕೇಶಿ ನಗರ, ಊಟ ಮಾಡಿಕೊಂಡು ಆಚೆ ಬಂದಿದ್ದಷ್ಟೇ. ಊಟ ಮಾಡ್ಕೊಂಡು ಆಚೆ ಬಂದ್ವಿ, ವ್ಯಾಲೆ ಪಾರ್ಕಿಂಗಿಗೆ ಕೊಟ್ಟಿದ್ವಿ ಗಾಡಿನ. ವ್ಯಾಲೆ ಪಾರ್ಕಿಂಗ್ ಕೊಟ್ಟಾಗ ಗಾಡಿ ಅವನು ವ್ಯಾಲೆಯವನು ಗಾಡಿ ತಗೊಂಡು ಕೊಟ್ಟ. ಬೋನವ್ರು ಗಾಡಿ ತಗೊಂಡ್ರು, ನಾನು ಮತ್ತು ನಮ್ಮ ತಂಗಿ ಅವರು ಹಿಂದೆ ಕೂತು, ನಾನು ಮುಂದೆ ಕೂತ್ಕೊಂಡೆ. ಗಾಡಿ ಸ್ಟಾರ್ಟ್ ಆಯ್ತು ಅಷ್ಟೇ. ಅಷ್ಟೊತ್ತಿಗೆ ಒಬ್ಬ ಪಾಸ್ ಆದ, ಒಬ್ಬ ಪಾಸ್ ಮಾಡ್ದ, ದೊಡ್ಡ ಗಾಡಿ ದೇಕೆ ಚಲೋ ಅಂತ ಹೇಳ್ದ. ಅಷ್ಟೊತ್ತಿಗೆ ಬೋನವ್ರು ಹೇಳಿದ್ರು, ಆಯ್ತಪ್ಪ ನಾನು ತೆಗಿತೀನಿ, ನೀನು ಹೋಗು, ನೀನು ಸೈಡಿಗೆ ಬಾ ಅಂತ ಹೇಳಿ. ಹಾಂ, ಏ ಕನ್ನಡಕ್ಕೆ ಲೋಗ್, ಕನ್ನಡಕ್ಕೆ ಲೋಗ್ ಬಾತ್ ಕರ್ತೆ ಬೋ ಲೋಕಲ್ ಲೋಗ್ ಈ ಥರ ಎಲ್ಲ ಶುರು ಮಾಡು. ಅಂದರೆ ಕನ್ನಡ ಮಾತಾಡಿದ್ದಕ್ಕೆ ಅಲ್ಲಿ ಶುರುವಾಗಿದ್ದು. ಕನ್ನಡ ಅಂತ ಬಂದಿದ ತಕ್ಷಣ ಅವನು ಒಂಥರ ಮುಖದಲ್ಲಿ ಎಕ್ಸ್ಪ್ರೆಷನ್ ಚೇಂಜ್ ಆಗಿ ಅದು ಬೇರೆ ರೀತಿಯೇ ಒಂದು ಇದಾಗೋಯ್ತು.